ಲಾಸ್ಟ್ ಮಂತ್ ಇಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಯಾರ್ಯಾರಿಗೆಲ್ಲ ಬಂದಿಲ್ವೋ ಅವ್ರೆಲ್ರಿಗೂ ಅಮೌಂಟ್ ಬಂದೇ ಬರುತ್ತೆ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ಈ ಮಂತ್ ಅಲ್ಲೇ ಬರುತ್ತೆ. ಈ ಮಂತ್ ಅಲ್ಲೇ ಟೂ ಮಂತ್ಸ್ ಅಮೌಂಟ್ ನು ಹಾಕ್ತಿವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ಅಧಿಕೃತವಾಗಿ ಮೀಡಿಯಾ ಮುಂದೆನೆ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನ ಯಾರಿಗೆಲ್ಲ ಅಮೌಂಟ್ ಪೆಂಡಿಂಗ್ ಅಲ್ಲಿ ಇದೆಯೋ ಅವ್ರೆಲ್ರಿಗೂ ಈ ತಿಂಗಳು ನಾಲ್ಕ್ ಸಾವಿರ ಅಮೌಂಟ್ ನ ಅವ್ರ ಬ್ಯಾಂಕ್ ಅಕೌಂಟ್ ಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತಾನು ಹೇಳಿದ್ದಾರೆ. ಇನ್ನ ಯಾರಿಗೆಲ್ಲ ಅಮೌಂಟ್ ಪೆಂಡಿಂಗ್ ಅಲ್ಲಿ ಇದೆಯೋ ಅವ್ರೆಲ್ರಿಗೂ ಟೂ ಮಂತ್ಸ್ ಅಮೌಂಟ್ ಏನ್ ಪೆಂಡಿಂಗ್ ಇತ್ತು ಅದನ್ನ ಈ ಮಂತ್ ಟೋಟಲ್ ಆಗಿ ಫೋರ್ ತೌಸಂಡ್ ರುಪೀಸ್ ಅವ್ರ ಬ್ಯಾಂಕ್ ಅಕೌಂಟ್ ಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗೆ B P L ration card ಇರೋರ್ಗೆ ಸರ್ಕಾರದಿಂದ ಹೊಸ ಅಪ್ಡೇಟ್ ಬಂದಿದೆ. ಅದೇನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಇದೇ ತರ ಯೂಸ್ಫುಲ್ ವಿಡಿಯೋಸ್ಗಳು ಡೈಲಿ ನಿಮಗೆ ಬರ್ತಾನೆ ಇರುತ್ತೆ. ಹಾಗೆ ಈ ವಿಡಿಯೋ ನೋಡ್ತಿರೋರೆಲ್ಲರೂ ಈ ವಿಡಿಯೋ ಒಂದು ಲೈಕ್ ನ ಕೊಡ್ತಾ ವಿಡಿಯೋ ನೋಡೋದಕ್ಕೆ ಕಂಟಿನ್ಯೂ ಮಾಡಿ. ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಟ್ಯಾಕ್ಸ್ ಕಟ್ಟುವಂತವ್ರು ಹಾಗೆ ಎ ಪಿ ಎಲ್ ಕಾರ್ಡ್ eligible ಇರೋರು ಬಿ ಪಿ ಎಲ್ ಕಾರ್ಡ್ ನ ಮಾಡಿಸ್ಕೊಂಡಿದಾರಂತೆ. ಅದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಅಧಿಕಾರಿಗಳಿಗೆ ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಏನೇನಿದೆ ಅದನ್ನೆಲ್ಲ ರದ್ದುಗೊಳಿಸಿ ಅಂತ ಸಿಎಂ ಸಿದ್ದರಾಮಯ್ಯ ಅವರೇ ಹೇಳಿದಾರಂತೆ. ಹಾಗಾಗಿ ಯಾರೆಲ್ಲ ಟ್ಯಾಕ್ಸ್ ಕಟ್ತಾ ಇದೀರಾ ಅಥವಾ ಯಾರು I T company ಕೆಲಸ ಮಾಡ್ಕೊಂಡು ಐವತ್ ಸಾವಿರ ಒಂದ್ ಲಕ್ಷ ಸಂಬಳ ತಗೋತಿರೋರು, ಟ್ಯಾಕ್ಸ್ ನ ಕಟ್ಕೊಂಡು ಅಷ್ಟು ಸಂಬಳ ತಗೋತಿರೋರ್ಗೆ B P L ration card ಯಾಕೆ ಬೇಕು ಅಂತ ಈ ಒಂದು ನಿರ್ಧಾರನ ತಗೊಂಡಿದಾರಂತೆ. ನಿಮ್ಮನೇಲಿ ಯಾರು ಟ್ಯಾಕ್ಸ್ ಕಟ್ತಿದ್ರೆ ಅವರಿಂದ ನಿಮ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ಗಳು ಇದೆ. ಇನ್ನ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಯಾರ್ಯಾರಿಗೆ ಬಂದಿಲ್ವೋ ಅವರೆಲ್ರಿಗೂ ಜುಲೈ ಹದಿನೈದರಷ್ಟರಲ್ಲಿ ಹನ್ನೊಂದನೇ ಕಂತಿನ ಹಣ ಬರುತ್ತಂತೆ. ಜುಲೈ ಹದಿನೈದರಿಂದ ಮೂವತ್ತರೊಳಗಡೆ ಇನ್ನ ನೆಕ್ಸ್ಟ್ ಪೇಮೆಂಟ್ ಏನ್ ಬರ್ಬೇಕಿತ್ತಲ್ಲ ಅದು ಕೂಡ ಜುಲೈ ಮಂತ್ ಅಲ್ಲೇ ಬರುತ್ತಂತೆ. ಹಾಗಾಗಿ ಟೋಟಲ್ ಆಗಿ ನಾಲ್ಕ್ ಸಾವಿರ ಅಮೌಂಟ್ ಜುಲೈ ಮಂತ್ ಅಲ್ಲೇ ಬರುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಯಾರಿಗೆಲ್ಲ ಅಮೌಂಟ್ ಬಂದಿಲ್ವೋ ಅಟ್ಲೀಸ್ಟ್ ಜೂನ್ ಫಿಫ್ಟೀನ್ತ್ ವರೆಗೂ ವೆಯ್ಟ್ ಮಾಡಿ, ನಿಮ್ಮೆಲ್ಲರೂ ಕೂಡ ಅಮೌಂಟ್ ಬರ್ಬೋದು. ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತ ಲೇಟೆಸ್ಟ್ ಅಪ್ಡೇಟ್. ಅವರೇ ಹೇಳಿರೋ ಹಾಗೆ ಈಗಾಗಲೇ ನಾಲ್ಕರಿಂದ ಐದು ಲಕ್ಷ ಜನಕ್ಕೆ ಆಲ್ರೆಡಿ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆಯಂತೆ. ನಿಮ್ಗೆ ಏನಾದ್ರು ಅಮೌಂಟ್ ಈಗಾಗಲೇ ಬಂದಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಆರ್ ನೋ ಏನಿದೆ ಅದನ್ನ ಕಮೆಂಟ್ ಮಾಡಿ. ಅಂಡ್ ಡೈಲಿ ಇದೇ ತರ ಯೂಸ್ಫುಲ್ ಕಂಟೆಂಟ್ಸ್ ಕೊಡೋ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಇದೇ ತರ ಯೂಸ್ಫುಲ್ ಕಂಟೆಂಟ್ಸ್ ಕೊಡು ನಿಮ್ಗೆ ಡೈಲಿ ಬರ್ತಾನೆ ಇರುತ್ತೆ.